ಇವತ್ತಿನ ಕಗ್ಗ ವಾಚನಕ್ಕೋಸ್ಕರ ನಾವು ಹಂಪಿಯ ಅತಿ ಎತ್ತರವಾದ ಪ್ರದೇಶ ಮಾತಂಗ ಪರ್ವತಕ್ಕೆ ಬಂದಿದ್ದೀವಿ. ಇಲ್ಲಿ ಮಾತಂಗ ಕಾಳಭೈರವೇಶ್ವರನ ದೇವಸ್ಥಾನ ಇದೆ. ಈ ದೈವ ಕೃಪೆ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ಕಗ್ಗ ಕೇಳೋಣ.
ನಟಿಪುದೊಮ್ಮೊಮ್ಮೆ ಮರುಕವ ದೈವ ಮನುಜರಲಿ ಕಟುಕನಿನಿಸಕ್ಕಿಯನು ಹಕ್ಕಿಗೆರಚುವವೋಲ್ ತುಟಿ ಸುಟ್ಟು ರಸನೆಗೆಟುಕದ ಕೀರು ದೈವ ಕೃಪೆ ತಟವಟವ ಸೃಷ್ಟಿದಯೆ ಮಂಕುತಿಮ್ಮ.
ಈ ದೈವ ಕೃಪೆ ಅನ್ನೋದು ತುಂಬಾ ವಿಚಿತ್ರವಾದಂತಹ ಒಂದು ಕಾನ್ಸೆಪ್ಟ್. ಏನಂದ್ರೆ, ಈಗ ಪಂಚತಂತ್ರದಲ್ಲಿ ಒಂದು ಕಥೆ ಬರುತ್ತೆ. ಒಬ್ಬ ಬೇಡ ಅಲ್ಲಿ ಆ, ಇದು ಅಕ್ಕಿ ಕಾಳುಗಳನ್ನು ಹಾಕಿರ್ತಾನೆ. ಒಂದ್ ಪಾರಿವಾಳ ಅದನ್ನ ನೋಡ್ಬಿಟ್ಟು, ಏ ಇಲ್ಲಿ ನಮಗೆ ಆಹಾರ ಇದೆಯಪ್ಪ ಅಂತೇಳಿ ಆ, ತುಂಬಾ ಖುಷಿ ಪಟ್ಟು ಅದನ್ನ ಹಿಡಿಯಕ್ ಹೋಗುತ್ತೆ. ಆದ್ರೆ ಅದು ಆಕ್ಚುಲಿ ಏನಿರುತ್ತಲ್ಲಿ, ಒಂದು ಬಲೆ ಇರುತ್ತೆ. ಅವನ ಆಹಾರ ಹೊಟ್ಟೆ ತುಂಬಲಿ ಅಂತ ಕೊಟ್ಟಿರೋದಲ್ಲ, ಅವನಿಗೆ ಆ ಬೇಟೆ ಸಿಗ್ಲಿ ಅಂತ. ಅದೇ ರೀತಿ ದೈವ ಕೃಪೆ, ನಮ್ಗೆ ಒಂದು ಬಿಸಿಯಾದ ಹಾಲು ಕುಡ್ದಾಗ ಅದು ತುಟಿಗೆ ಬಿಸಿಯಾಗತ್ತೆ, ಆವಾಗ ನಮಗೆ ನಾಲ್ಗೆಗೆ ಹೊಟ್ಟೆಗೆ ತಲುಪೋದಿಲ್ಲ. ಅದೇ ರೀತಿ ದೈವ ಕೃಪೆ, ಅವನ ಆಟ ಏನಿದೆ ಅಂತ ನಮಗೆ ಗೊತ್ತಿರಲ್ಲ, ನಮ್ಮ ಬಗ್ಗೆ ಕನಿಕರ ತೋರಿಸ್ತಾ ಇರ್ತಾನೆ ಅಂತ ಅನ್ಕೊಳ್ತಾ ಇರ್ತೀವಿ. ಆದ್ರೆ ಅವನ ಕೃಪೆನಲ್ಲಿ ಸಿಕ್ಕಾಪಟ್ಟೆ ತಟವಟ ಇದೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.